ತಾಯಿಯ ಸವತಿ. ಸುಧಾ ತನ್ನ ಕೋಣೆಯಲ್ಲಿ ಕುಳಿತು ಜೋರಾಗಿ ರೋದಿಸ್ತಾ ಇದ್ಲು. ಅವಳ ಕಣ್ಣೀರನ್ನು ಒರೆಸುವವರು ಯಾರೂ ಇರಲಿಲ್ಲ. ತನ್ನ ನೋವನ್ನು ಹಂಚಿಕೊಳ್ಳಲು ಅವಳಿಗೆ ಯಾರ ಜೊತೆಯೂ ಇರಲಿಲ್ಲ. ಒಂಟಿತನ ಮಾತ್ರ ಅವಳಿಗೆ ಜೊತೆಯಾಗಿತ್ತು. ಆಗ ಮುಕುಂದ ಅವಳ ಕೋಣೆಗೆ ನುಗ್ಗಿ ಬಂದು ಕಹಿಯಾಗಿ ಹೇಳಿದ, ಒಂದೆರಡು ದಿನಗಳಲ್ಲೇ ನೀವು ಈ ಮನೆ ಬಿಟ್ಟು ಹೊರಟು ಹೋಗಿ. ನಾವು ಕೇವಲ ನಮ್ಮ ಅಪ್ಪಾಜಿಗಾಗಿ ನಿಮ್ಮನ್ನು ಇಲ್ಲಿ ಹೇಗೋ ಸಹಿಸಿಕೊಂಡಿದ್ದೆ. ಮುಕುಂದನ ಸ್ವರದಲ್ಲಿ ಅಸಹ್ಯ ಮತ್ತು ರೋಷ ತುಂಬಿತ್ತು. ಮುಕುಂದ, ಮಗು, ನನ್ನ ಮಾತು ಕೇಳಪ್ಪ, ಮುಕುಂದ ಮುಕುಂದ ಅವಳು ಕೂಗುತ್ತಲೇ ಇದ್ಲು. ಆದರೆ ಮುಕುಂದ ಅವಳ ಕಡೆ ತಿರುಗಿಯೂ ನೋಡದೆ ಹೊರಟು ಹೋಗಿದ್ದ. ಗೋಡೆಗೆ ತಲೆ ಚಚ್ಚಿಕೊಂಡು ಪ್ರಾಣ ಬಿಡಬೇಕೆನಿಸಿತ್ತು ಅವಳಿಗೆ. ಆದರೆ ಅವಳ ಪ್ರಾಣ ಇಷ್ಟು ಸುಲಭವಾಗಿ ಹೋಗುವುದೇ? ಜೀವನದಲ್ಲಿ ಇನ್ನೂ ಬಹಳಷ್ಟು ಲೆಕ್ಕ ಒಪ್ಪಿಸಬೇಕಾಗಿದೆಯಲ್ಲ ಅಂತ ಅಂದ್ಕೊಂಡು ನೆನಪಿನ ಅಲೆಯಲ್ಲಿ ಕೊಚ್ಚಿ ಹೋಗ್ತಾಳೆ. ರಾಜೀವನ ಪ್ರೇಮ ಪಾಶಕ್ಕೆ ಸಿಲುಕಿ ಸುಧಾ ಎಲ್ಲವನ್ನೂ ಮರೆತು ಬಿಟ್ಟಿದ್ಲು. ಮಾನ ಮರ್ಯಾದೆ, ನೀತಿ ನಿಯಮ, ಕಾಯ್ದೆ ಕಾನೂನು ಎಲ್ಲವೂ ಅವಳ ಪಾಲಿಗೆ ಅರ್ಥಹೀನ ಎನಿಸಿದ್ದವು. ರಾಜೀವನೇ ಅವಳ ಪಾಲಿಗೆ ಸಮಸ್ತ ಆಗಿಬಿಟ್ಟಿದ್ದ. ವಿಶ್ವದ ಆಕರ್ಷಣೆಯೆಲ್ಲ ರಾಜೀವನಲ್ಲಿ ಕೇಂದ್ರೀಕೃತವಾಗಿದೆ ಎಂದು ಅವಳಿಗೆ ತೋರಿತು. ರಾಜೀವನೇ ಅವಳ ಸರ್ವಸ್ವವಾಗಿದ್ದ. ರಾಜೀವ ವಿವಾಹಿತ ಪುರುಷ ಎಂಬುದನ್ನು ಅವಳ ಕುರುಡು ಪ್ರೇಮ ಲೆಕ್ಕಿಸಲಿಲ್ಲ. ಅವನಿಗೆ ಇಬ್ಬರು ಮಕ್ಕಳಿದ್ರು. ಅವನದೇ ಆದ ಚಿಕ್ಕ ಚೊಕ್ಕ ಸಂಸಾರವಿತ್ತು. ಇಷ್ಟೇ ಅಲ್ಲ, ರಾಜೀವ ಅವಳಿಗಿಂತ 15 ವರ್ಷ ದೊಡ್ಡವನಾಗಿದ್ದ. ವಯಸ್ಸಿನ ಈ ಅಗಾಧ ಅಂತರ ಅವಳಿಗೆ ದೊಡ್ಡ ವಿಷಯ ಎನಿಸಿರಲಿಲ್ಲ. ರಾಜೀವ ಅವಳಿಗೆ ತನ್ನ ಕಚೇರಿಯಲ್ಲಿ ಕ್ಲರ್ಕ್ ಕೆಲಸ ಕೊಡಿಸಿ ಮಹಾ ಉಪಕಾರ ಮಾಡಿದ್ದೇನೋ ನಿಜ. ಅನಾಥಳಾಗಿದ್ದ ಅವಳು ದೂರದ ಸಂಬಂಧಿಯಾದ ಅತ್ತೆಯ ಬಳಿ ಬೆಳೆದು ದೊಡ್ಡವಳಾಗಿದ್ಲು. ಪದವೀಧರೆಯಾದ ನಂತರ ಜೀವನೋಪಾಯಕ್ಕಾಗಿ ಕೆಲಸ ಹುಡ್ಕೊಂಡು ಅಲೆದಾಡಿದ್ಲು. 3 ವರ್ಷ ಅವಳು ನಿರುದ್ಯೋಗಿಯಾಗಿದ್ಲು. ರಾಜೀವನ ಕಚೇರಿಯಲ್ಲಿ ಕೆಲಸ ಖಾಲಿ ಇದೆ ಎಂದು ತಿಳಿದು ಅವಳು ಒಂದು ಅರ್ಜಿ ಬರೆದು ತನ್ನ ಗೆಳತಿಯೊಬ್ಬಳ ಜೊತೆ ಸಂದರ್ಶನದ ಹಿಂದಿನ ದಿನದಂದು ರಾಜೀವನನ್ನು ಭೇಟಿಯಾದ್ಲು. ಓ, ಹಾಗಾದರೆ ನೀವೇ ಏನು ಕುಮಾರಿ? ರಾಜೀವ ಕೇಳಿದ್ದ. ಸುಧಾ ಅವಳು ಸಂಕೋಚದಿಂದ ಹೇಳಿದ್ಲು. ನೋಡಿ ಸುಧಾ, ನಾನು ನಿಮಗೆ ಈ ಕೆಲಸ ದೊರಕಿಸಲು ಪ್ರಯತ್ನಿಸುತ್ತೇನೆ. ಪ್ರಯತ್ನ ಅಂದರೆ ಆಗೋದಿಲ್ಲ ಸರ್, ನೀವು ಈ ಕೆಲಸ ಮಾಡಿಕೊಡಲೇಬೇಕು. ಸುಧಾಳ ಗೆಳತಿ ಒಂದೊಂದು ಪದವನ್ನು ಒತ್ತಿ ಹೇಳಿದ್ಲು. ನಿಮ್ಮ ತಂದೆ ಎಲ್ಲಿ ಕೆಲಸ ಮಾಡ್ತಾ ಇದ್ದಾರೆ? ಸರ್, ನನಗೆ ತಂದೆಯವರಿಲ್ಲ. ಓ, ಹಾಗಾದರೆ ನೀವು ನಿಮ್ಮ ತಾಯಿಯವರ ಜೊತೆ ಇದ್ದೀರಾ? ನಿಮಗೆ ಸೋದರ ಸೋದರಿಯರು ಇದ್ದಾರಾ? ಸರ್, ನನ್ನ ತಾಯಿಯವರೂ ಇಲ್ಲ, ಒಡಹುಟ್ಟಿದವರೂ ಇಲ್ಲ. ನಾನು ನನ್ನ ಸೋದರತ್ತೆಯವರ ಜೊತೆ ಇದ್ದೇನೆ. ಹೇಳುತ್ತಿದ್ದಂತೆಯೇ ಸುಧಾಳ ಕಣ್ಣಾಳಿಗಳು ತುಂಬಿ ಬಂದವು. ದಯವಿಟ್ಟು ಕ್ಷಮಿಸಿ, ನಾನು ನಿಮ್ಮ ಮನಸ್ಸು ನೋಯಿಸ್ಬಿಟ್ಟೆ, ರಾಜೀವ ಗಂಭೀರವಾಗಿ ಹೇಳಿದ. ಕೊಂಚ ಕಾಲ ಮೌನ ನೆಲೆಸಿತು. ಅನಂತರ ರಾಜೀವ ಏನನ್ನೋ ಯೋಚಿಸಿ ಹೇಳಿದ, ನಿಮ್ಮ ಕೆಲಸ ಖಂಡಿತ ಆಗುತ್ತದೆ ಸುಧಾ ಅವರೇ, ನೀವು ನಿಶ್ಚಿಂತರಾಗಿ ಹೋಗಿ ನಾಳೆಯ ಸಂದರ್ಶನಕ್ಕೆ ಬನ್ನಿ.
ಮಾರನೇ ದಿನ ಸುಧಾ ಸಂದರ್ಶನಕ್ಕಾಗಿ ಕಚೇರಿ ತಲುಪಿದ್ಲು. ಸಂದರ್ಶನಕ್ಕೆಂದು ಬಂದಿದ್ದ ಅಭ್ಯರ್ಥಿಗಳ ದೊಡ್ಡ ಸವಾಲನ್ನು ನೋಡಿ ಅವಳಿಗೆ ಆಶ್ಚರ್ಯವಾಯಿತು. ಎಲ್ಲರೂ ಒಬ್ಬರಿಗಿಂತ ಒಬ್ಬರು ಮಿಗಿಲಾದ ಅರ್ಹತೆ ಉಳ್ಳವರೇ ಆಗಿದ್ರು. ರಾಜೀವ ತನ್ನ ಮಾತಿನಂತೆ ನಡೆದುಕೊಂಡಿದ್ದ. ಆ ಕೆಲಸ ಸುಧಾಳಿಗೆ ಸಿಕ್ಕಿತು. ಆ ದಿನವೇ ಸುಧಾ ರಾಜೀವನ ಔದಾರ್ಯದ ಹಂಗಿಗೆ ಒಳಗಾದ್ಲು. ಕ್ರಮೇಣ ಅವಳ ಮತ್ತು ರಾಜೀವನ ಪರಿಚಯ ಬೆಳೆಯಿತು. ರಾಜೀವ ಬಹಳ ಪರೋಪಕಾರಿ ಸ್ವಭಾವದವನೆಂದು ಅವಳಿಗೆ ತಿಳಿಯಿತು. ಸಂಕಷ್ಟದಲ್ಲಿರುವವರಿಗೆ ಸಹಾಯ ನೀಡಲು ಅವನು ಸದಾ ಮುಂದಾಗ್ತಾ ಇದ್ದ. ಸುಧಾಳ ಪಾಲಿಗೆ ರಾಜೀವ ಆದರ್ಶ ವ್ಯಕ್ತಿ ಎನಿಸಿದ. ಕೆಲವು ದಿನಗಳಿಂದ ಸುಧಾಳಿಗೆ ಮನದಲ್ಲಿ ಏನೋ ಒಂದು ತಳಮಳ. ಯಾವುದಾದ್ರೂ ಕೆಲಸದ ಮೇಲೆ ಅವಳು ರಾಜೀವನ ಕೋಣೆಗೆ ಹೋದಾಗೆಲ್ಲ ರಾಜೀವನ ದೃಷ್ಟಿ ಅವಳ ಮೇಲೆ ಇರ್ತಾ ಇತ್ತು. ಅವಳನ್ನು ಕಂಡೊಡನೆ ರಾಜೀವನ ನೋಟದಲ್ಲಿ ಏನೋ ಹೊಸತನ ಮೂಡ್ತಾ ಇತ್ತು. ಒಂದು ದಿನ ಅವಕಾಶ ಸಾಧಿಸಿ ರಾಜೀವ ಅವಳ ಕೈ ಹಿಡಿದು ಬರಸೆಳೆದು ಅಪ್ಪಿಕೊಂಡ. ಅವಳು ತನ್ನನ್ನು ಅವನ ಬಾಹುಗಳಿಂದ ಬಿಡಿಸಿಕೊಳ್ಳುತ್ತಾ ಹೇಳಿದ್ಲು, ಇದೇನು ಮಾಡ್ತಾ ಇದ್ದೀರಿ, ಬಿಡಿ ನನ್ನನ್ನು. ಘಟನೆಯ ನಂತರ ಸುಧಾ ಅಪರಾಧಿ ಮನೋಭಾವನೆಗೆ ಒಳಗಾದ್ಲು. ಒಂದಿನ ರಾಜೀವ್ ಅವಳ ಹೆಗಲ ಮೇಲೆ ಕೈ ಹಿಡಿಯುತ್ತಾ, ಸುಧಾ, ಏನ್ ಸಮಾಚಾರ, ಇತ್ತೀಚೆಗೆ ಮೌನಗೌರಿ ಆಗ್ಬಿಟ್ಟಿದ್ಯಲ್ಲ ಕೇಳಿದ. ನಿಮಗೆ ನಾನೇನೋ ತಿಳಿಸ್ಬೇಕು. ಹೇಳು, ನನಗೆ ತುಂಬ ಸಂತೋಷವಾಗುತ್ತೆ. ನಿಮಗೆ ಯಾವುದೇ ನೆರವು ನೀಡಲು ನಾನು ಸದಾ ಸಿದ್ಧ. ನಿಮಗೆ ಈಗಾಗಲೇ ಮದುವೆಯಾಗಿದೆ, ನೀವಿಬ್ಬರು ಮಕ್ಕಳ ತಂದೆ ಕೂಡ, ನನಗಿಂತ ಹೆಚ್ಚು ವಯಸ್ಸಾದವರು. ನಿಮಗೆ ಗೊತ್ತು, ನಾವು ಎಲ್ಲೋ ಎಡವಿ ಬಿಟ್ಟಿದ್ದೇವೆ. ಆ ದಿನ ನಡೆದದ್ದನ್ನು ಮರೆತು ಬಿಡಿ. ಸುಧಾ, ನಾನು ನಿನ್ನನ್ನು ಮನಸಾರೆ ಪ್ರೀತಿಸುತ್ತೇನೆ. ನಾನು ವಿವಾಹಿತನೇ ಇರಬಹುದು, ಎರಡು ಮಕ್ಕಳ ತಂದೆಯೂ ಹೌದು, ವಯಸ್ಸಿನಲ್ಲಿ ನಿನಗಿಂತ ದೊಡ್ಡವನು. ಆದರೆ ಪ್ರೇಮ ಇದ್ಯಾವುದನ್ನು ಲೆಕ್ಕಿಸುವುದಿಲ್ಲ. ವಯಸ್ಸಿನ ಮಹಾಪೂರ ಪ್ರೇಮದ ಅಣೆಕಟ್ಟನ್ನು ಮುರಿಯಲಾರದು. ಸುಧಾ, ಮದುವೆಯಾದವರಿಗೆ ಮನಸ್ಸು ಎಂಬುದು ಇರುವುದಿಲ್ಲವೇ? ಅವರು ಯಾರನ್ನು ಪ್ರೇಮಿಸಬಾರ್ದೆ? ರಾಜೀವ್ ಅವಳನ್ನೇ ನೆಟ್ಟ ನೋಟದಿಂದ ದೃಷ್ಟಿಸಿದ. ಆದರೆ ಹಾಗೆ ಮಾಡುವುದರಿಂದ ನೀವು ನಿಮ್ಮ ಹೆಂಡತಿ ಮಕ್ಕಳಿಗೆ ಅನ್ಯಾಯ ಮಾಡಿದಂತಾಗೋದು. ಅನ್ಯಾಯ ಮಾಡುವವನು ನಾನು ತಾನೇ, ಅಪರಾಧಿ ಎನಿಸುವುದು ನಾನೇ ತಾನೇ. ಅದನ್ನೆಲ್ಲ ನಾನು ಸಹಿಸಿಕೊಳ್ಳುತ್ತೇನೆ. ನಿನ್ನನ್ನು ನಾನು ಬಿಡಲಾರೆ, ನೀನಿಲ್ಲದೆ ನಾನು ಬದುಕಿರಲಾರೆ. ರಾಜೀವ ಭಾವಾವಿಷ್ಟನಾದ. ಅವನ ಕಣ್ಣಾಳಿಗಳು ತುಂಬಿ ಬಂದವು. ಅವನ ಕಣ್ಣೀರು ಕಂಡು ಸುಧಾ ವಿಚಲಿತಲಾಗಿ ಬಿಟ್ಲು. ಅವಳು ಮೆಲ್ಲನೆ ನಿಮಗೆ ಸರಿ ಕಂಡಂತೆ ಮಾಡಿ ಎಂದು ಹೇಳಿದ್ಲು. ಈಗ ಸುಧಾ ರಾಜೀವನ ಯಾವ ಮಾತನ್ನು ವಿರೋಧಿಸ್ತಾ ಇರಲಿಲ್ಲ. ತಾನು ಮಾಡ್ತಾ ಇರುವುದು ಸರಿಯಲ್ಲ ಎಂದು ಅವಳಿಗೆ ಚೆನ್ನಾಗಿ ತಿಳಿದಿತ್ತು. ಅವಳು ತಪ್ಪು ದಾರಿಯನ್ನು ಕ್ರಮಿಸುತ್ತಿದ್ದಾಳೆ. ಆದರೂ ರಾಜೀವನನ್ನು ತನ್ನ ಏಕಮಾತ್ರ ಪ್ರೇಮಿ ಎಂದು ಭಾವಿಸಿ ಬಂದದ್ದನ್ನೆಲ್ಲ ಎದುರಿಸುವ ನಿರ್ಧಾರ ಮಾಡಿದ್ಲು. ಯಾವುದೇ ವ್ಯಕ್ತಿ ತಪ್ಪು ಮಾಡಿದಾಗ ವಿವೇಕ ಅವರನ್ನು ಬಡಿದೆಬ್ಬಿಸುತ್ತದೆ. ಅಂತೆಯೇ ಸುಧಾಳ ವಿವೇಕ ಅವಳನ್ನು ಬಡಿದೆಬ್ಬಿಸಿತು. ಆದರೆ ಅವಳು ವಿವೇಕದ ಧ್ವನಿಯನ್ನು ಕೇಳಿಯೋ ಕೇಳದಂತೆ ಇದ್ದು ಬಿಟ್ಲು. ಅವಳ ಭಾವನೆಗಳು ದುರ್ಬಲಗೊಂಡವು. ತಪ್ಪು ಮಾಡುವ ವ್ಯಕ್ತಿ ಮೊದಮೊದಲು ಹೆದರಿಕೊಳ್ತಾನೆ. ಆದರೆ ಆತ ಮತ್ತೆ ಮತ್ತೆ ಅದೇ ತಪ್ಪನ್ನು ಮಾಡುವಾಗ ತಪ್ಪು ಕೆಲಸ ಸಹಜವಾಗಿ ಬಿಡುತ್ತದೆ. ಸುಧಾಳಿಗೂ ಇದೇ ಅನುಭವವಾಯಿತು. ಈಗ ಅವಳಿಗೆ ರಾಜೀವನ ಪ್ರೇಮದಲ್ಲಿ ಮೈಮರೆಯುವುದು ಒಂದು ಅಪರಾಧ ಎನಿಸ್ತಿಲ್ಲ.
ಅದೊಂದು ಸಹಜ ಹಾಗೂ ಸ್ವಾಭಾವಿಕ ಕ್ರಿಯೆ ಎನಿಸಿಬಿಟ್ಟಿತ್ತು. ರಾಜೀವ ಮತ್ತು ಸುಧಾ ನಡೆಯುತ್ತಿದ್ದ ಮಾರ್ಗಕ್ಕೆ ಯಾವುದೇ ನಿರ್ದಿಷ್ಟ ಗುರಿಯೂ ಇರಲಿಲ್ಲ. ಅವರಿಬ್ಬರ ಸಂಬಂಧ ಗಾಢವಾಗುತ್ತಿದ್ದಂತೆ ಈ ಕಹಿಯಾದ ಸತ್ಯ ಎಲ್ಲರ ಕಣ್ಣಿಗೆ ರಾಚುವಂತಾಯಿತು. ವಿಷಯ ಸುಧಾಳ ಸೋದರತ್ತಿಯವರಿಗೂ ತಲುಪಿತು. ಅವರು ಸುಧಾಳಿಗೆ ಚೆನ್ನಾಗಿ ಬೈದು ತಿಳಿ ಹೇಳಿದರು. ಅವರು ಸುಧಾಳ ಮದುವೆಯನ್ನು ತಮ್ಮ ಗೆಳತಿಯ ಮಗ ವಿಶ್ವನಾಥನೊಡನೆ ಮಾಡಬೇಕು ಅಂತ ಇದ್ರು. ಆದರೆ ಸುಧಾ ಅವರನ್ನು ಬಲವಾಗಿ ವಿರೋಧಿಸಿದ್ಲು. ಅತ್ತೆ, ನಾನು ಮದುವೆ ಆಗುವುದಿಲ್ಲವೆಂದು ನಿಮಗೆ ತಿಳಿಸಿ ಹೇಳಿದ್ರು ನಿಮ್ಗ್ಯಾಕೆ ಅರ್ಥವಾಗ್ತಾ ಇಲ್ಲ? ಸುಧಾ, ರಾಜೀವನ ಗೃಹಸ್ಥ ಜೀವನಕ್ಕೆ ಕಿಚ್ಚು ಹಚ್ಚುವುದರಿಂದ ನಿನ್ಗೇನು ಲಾಭ? ವಿಶ್ವನಾಥನನ್ನು ಮದುವೆಯಾಗಿ ನಿನ್ನದೇ ಸಂಸಾರ ಆರಂಭಿಸುವುದೇ ಲೇಸು. ನನಗೆ ಯಾವ ಸಂಸಾರ ಬೇಡ, ಸಾಗರ ಬೇಡ, ನೀವು ನನ್ನ ಚಿಂತೆ ಬಿಟ್ಟು ಬಿಡಿ. ಅತ್ತೆ ಅವಳಿಗೆ ಬುದ್ಧಿ ಹೇಳಿ ಹೇಳಿ ಸೋತು ಹೋದರು. ತನ್ನ ಕಾಲಿನ ಮೇಲೆ ತಾನಾಗಿಯೇ ಕಲ್ಲು ಎತ್ತಿಕೊಳ್ಳುತ್ತೇನೆಂದರೆ ಯಾರಾದರೂ ಏನು ಮಾಡಿಯರು? ಗಾಳಿ ಸುದ್ದಿ ರಾಜೀವನ ಪತ್ನಿ ರೂಪಾಳ ಕಿವಿಗೂ ತಲುಪಿತು. ರೂಪಾ ಹಳ್ಳಿಗಾಡಿನಿಂದ ಬಂದಿದ್ದ ಅಶಿಕ್ಷಿತ ಸರಳ ಸ್ತ್ರೀ. ಅವಳು ರಾಜೀವನ ಕಾಲಿಗೆ ಬಿದ್ದು ಅಂಗಲಾಚಿ ಬೇಡ್ಕೊಂಡ್ಲು. ಮಕ್ಕಳ ಬಗ್ಗೆ ಕಿಂಚಿತ್ತಾದರೂ ಚಿಂತಿಸಬೇಕೆಂದು ಪ್ರಾರ್ಥಿಸಿದ್ಲು. ಆದರೆ ಯಾವುದೂ ಫಲಕಾರಿಯಾಗಲಿಲ್ಲ. ರಾಜೀವ ಸುಧಾಳೊಡನೆ ತನ್ನ ಅನೈತಿಕ ಸಂಬಂಧವನ್ನು ಒಪ್ಪಿಕೊಂಡಿದ್ದ. ತಾನು ಸುಧಾಳನ್ನು ತೊರೆಯಲಾರೆ ಎಂದು ರೂಪಾಳಿಗೆ ಸ್ಪಷ್ಟಪಡಿಸಿದ್ದ. 6-7 ವರ್ಷ ಹೀಗೆ ಉರುಳಿ ಹೋದ್ವು. ಒಂದಿನ ಸುಧಾಳ ಸೋದರತ್ತೆ ನಿಧನರಾದರು. ಈಗ ಸುಧಾ ಏಕಾಂಗಿಯಾಗಿ ಬಿಟ್ಲು. ಸುಧಾ, ನಿನ್ನ ಸಾಮಾನೆಲ್ಲ ತಗೊಂಡು ನನ್ನ ಮನೆಯಲ್ಲೇ ಬಂದಿರು. ರಾಜೀವನ ಮಾತು ಕೇಳಿ ಸುಧಾ ವಿಸ್ಮಿತಳಾದ್ಲು. ಇದೇನು ಹೇಳ್ತಾ ಇದ್ದೀರಿ? ಸರಿಯಾದುದನ್ನೇ ಹೇಳ್ತಾ ಇದ್ದೀನಿ. ಈಗ ನೀನು ನಮ್ಮೊಡನೆ ಇರ್ತಿ. ರಾಜೀವನ ಈ ದುರಾಗ್ರಹಕ್ಕೆ ಸಮ್ಮತಿಸಿ ಸುಧಾ ಅತ್ಯಂತ ದೊಡ್ಡ ತಪ್ಪು ಮಾಡಿದ್ಲು. ಅವಳು ತನ್ನ ಸಾಮಾನು ಸರಂಜಾಮುಗಳೊಡನೆ ರಾಜೀವನ ಮನೆಗೆ ಬಂದಾಗ ದೊಡ್ಡ ಗಲಾಟೆಯೇ ಆಯಿತು. ನೋಡಿ, ಈ ಹಾಳು ಮೂಳು ಸಾಮಾನೆಲ್ಲ ಎತ್ತಿ ಹೊರಗೆ ಬಿಸಾಡಿ. ನೀವು ಆಫೀಸ್ನಲ್ಲಿ ಮತ್ತು ಮನೆ ಹೊರಗೆ ಏನು ಮಾಡ್ತಾ ಇದ್ದೀರಿ ಎಂದು ಗೊತ್ತಿದ್ದು ನಾನು ಸಹಿಸಿಕೊಂಡೇ ಇದ್ದೆ. ಆದರೆ ನೀವು ನಿಮ್ಮ ಈ ಸೂಳೆಯನ್ನು ಮನೆಗೆ ಕರೆತಂದು ನನ್ನ ಕಣ್ಣೆದುರು. ರೂಪಾ ಮಾತು ಮುಗಿಸುವುದರ ಒಳಗೆ ರಾಜೀವ ಅವಳ ಕೆನ್ನೆಗೆ ಬಲವಾಗಿ ಬೀಸಿ ಹೊಡೆದ. ಇನ್ನು ಒಂದೇ ಒಂದು ಶಬ್ದ ಹೊರಬಂದಿತು ಹುಷಾರ್ ಎಂದು ಗರ್ಜಿಸಿದ. ಹೇಳ್ತೀನ್ರಿ, ಹೇಳಿಯೇ ಹೇಳ್ತೀನಿ. ನನ್ನ ಬಾಯಿ ಮುಚ್ಚಿಸ್ಲಿಕ್ಕೆ ನಿಮ್ಮಿಂದ ಸಾಧ್ಯವಿಲ್ಲ. ಇದು ಸಂಸಾರಸ್ಥರ ಮನೆ, ಸೂಳೆಗೇರಿಯಲ್ಲ. ನೀವಿಲ್ಲಿ ಚೆಲ್ಲಾಟ ಆಡಲು ನಾನು ಅವಕಾಶ ಕೊಡುವುದಿಲ್ಲ. ಕೋಪ ಉಕ್ಕೇರಿ ರಾಜೀವ ಮತ್ತೆ ರೂಪಾಳ ಮೇಲೆ ಕೈ ಮಾಡಿದ. ಆದರೆ ಸುಧಾ ಅವನಿಗೆ ಅಡ್ಡ ಬಂದು ಹೇಗೋ ರಾಜೀವನನ್ನು ಶಾಂತಗೊಳಿಸಿದ್ಲು. ರೂಪಾ ತನ್ನ ಹಕ್ಕುಗಳಿಗಾಗಿ ರಾಜೀವನೊಡನೆ ಬಹುಕಾಲ ಹೋರಾಟ ನಡೆಸಿದ್ಲು. ಸುಧಾಳನ್ನು ಬಾಯಿಗೆ ಬಂದಂತೆ ನಿಂದಿಸಿದ್ಲು. ಒಮ್ಮೆಯಂತೂ ಅವಳು ತನ್ನ ದ್ವೇಷ ಎಲ್ಲವನ್ನೂ ಮರೆತು ಸುಧಾಳ ಮುಂದೆ ಅತಿ ದೈನ್ಯತೆಯಿಂದ, ನೀನೂ ಒಂದು ಹೆಣ್ಣಾಗಿ ಹೆಣ್ಣಿನ ನೋವನ್ನು ಅರ್ಥ ಮಾಡಿಕೊಳ್ಳಲಾರೆಯ? ನನ್ನ ಗಂಡನಂತೂ ಮೋಹದಿಂದ ಕುರುಡನಾಗಿದ್ದಾರೆ ಎಂದರೆ ನಿನ್ಗೇನು ಬಂತು ಕೇಡು? ಇಲ್ಲಿರುವುದರಿಂದ ನಿನ್ಗೇನು ಸಿಕ್ಕಿತು? ಹೋಗಿ ನಿನ್ನದೇ ಮನೆ ಮಠ ಮಾಡ್ಕೋ, ಬೇರೊಂದು ಮನೆಯನ್ನೇಕೆ ಹಾಳು ಮಾಡ್ತಾ ಇದ್ದೀಯಾ? ನಿನಗೆ ಕೈ ಮುಗಿತಾ ಇದ್ದೀನಿ, ಇಲ್ಲಿಂದ ಹೊರಟು ಹೋಗು ಎಂದು ಬೇಡ್ಕೊಂಡ್ಲು.
ರೂಪಾಳ ಆಕ್ರಂದನ ಸುಧಾಳ ಮೇಲೆ ಯಾವ ಪ್ರಭಾವವನ್ನು ಬೀರಲಿಲ್ಲ. ತಮ್ಮ ವಿವೇಕವನ್ನೇ ಹತ್ಯೆ ಮಾಡಿದವರಿಗೆ, ರೋಮ ರೋಮದಲ್ಲೂ ಭೋಗಾಲಾಸೆ ವಿಷದಂತೆ ಹಬ್ಬಿರುವವರಿಗೆ ಬೇರೊಬ್ಬರ ಕಣ್ಣೀರಿನಿಂದ ಮನಸ್ಸು ಪರಿವರ್ತನೆ ಆಗುವುದೇ? ರೂಪಾಳ ಕಣ್ಣೀರನ್ನು ಸುಧಾ ಲೆಕ್ಕಿಸಲಿಲ್ಲ. ಅದೇ ಮನೆಯಲ್ಲಿ ಇಚ್ಛಾನುಸಾರ ಇರತೊಡಗಿದ್ಲು. ಅನೇಕ ದಿನಗಳವರೆಗೆ ರೂಪಾ, ಮುಕುಂದ ಮತ್ತು ಮಂಜುಳಾ ಸುಧಾಳನ್ನು ತಮ್ಮ ಮನೆಯ ಸದಸ್ಯಳೆಂದು ಅಂಗೀಕರಿಸಲಿಲ್ಲ. ಆದರೆ ರಾಜೀವನ ಹಠದಿಂದಾಗಿ ಸಮಸ್ಯೆಯ ಪರಿಹಾರ ಸಾಧ್ಯವಾಗಲಿಲ್ಲ. ಆದ್ದರಿಂದ ಈ ಮೂವರು ಶಾಂತರಾಗಲೇಬೇಕಾಯಿತು. ಸುಧಾಳಿಂದಾಗಿ ಅವರ ಪರಿವಾರದ ವಿಷಯ ಊರವರ ಚರ್ಚೆಗೆ ಗ್ರಾಸವಾಯಿತು. ಜನರು ಸುಧಾಳನ್ನು ರಾಜೀವನ ಉಪಪತ್ನಿ ಎನ್ನತೊಡಗಿದರು. ಅವಳಿಗೆ ರಾಜೀವನೊಡನೆ ಯಾವ ಸಂಬಂಧವಿತ್ತು, ಯಾವ ಅಧಿಕಾರದಿಂದ ಅವಳು ರಾಜೀವನ ಮನೆಯಲ್ಲಿ ವಾಸಿಸಲು ಬಂದಿದ್ಲೋ ಸ್ವಯಂ ಅವಳಿಗೆ ಗೊತ್ತಿರಲಿಲ್ಲ. ದಿನಗಳು ಉರುಳಿದ್ವು. ಇದೊಂದು ಸಾಧಾರಣ ವಿಷಯವಾಗಿ ಹೋಯಿತು. ರಾಜೀವನ ಹಠದಿಂದಾಗಿ ಸುಧಾ ಆ ಪರಿವಾರದ ಮತ್ತೊಬ್ಬ ಸದಸ್ಯಳಂತೆ ಇರತೊಡಗಿದ್ಲು. ಈಗ ಅವಳು ಪರಾಕಿಯಳಂತೆ ಅಲ್ಲ, ಅಧಿಕಾರದಿಂದಲೇ ಮನೆಯಲ್ಲೆಲ್ಲ ಓಡಾಡತೊಡಗಿದ್ಲು. ಯಾರೊಬ್ಬರು ಅವಳಿಗೆ ಏನನ್ನು ಹೇಳ್ತಾ ಇರಲಿಲ್ಲ. ರಾಜೀವನ ಆಸರೆಯಿಂದಾಗಿ ಅವಳು ಅನೇಕ ವರ್ಷಗಳವರೆಗೆ ಈ ರೀತಿ ಅಧಿಕಾರಪೂರ್ವಕವಾಗಿ ಆ ಮನೆಯಲ್ಲಿದ್ಲು. ಮಂಜುಳ ಮತ್ತು ಮುಕುಂದರ ಮದುವೆಯೂ ಆಯಿತು. ಇಬ್ಬರ ಮಾವನ ಮನೆಯವರು ಸುಧಾಳನ್ನು ತಿರಸ್ಕಾರದಿಂದ ಕಂಡಿದ್ರು. ಮಂಜುಳಾಳ ಗಂಡನಂತೂ ಸುಧಾಳನ್ನು ಮಾತೇ ಆಡಿಸಲಿಲ್ಲ. ಮುಕುಂದನ ಹೆಂಡತಿ ಮಧು ಕೂಡ ಹಾಗೇ ಮಾಡಿದ್ಲು. ಮುಕುಂದನ ಹೆಂಡತಿಗೆ ಗಂಡು ಮಗುವಾದಾಗ ತಾತ ಅನಿಸ್ಕೊಂಡ ರಾಜೀವನ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಅವನು ತನ್ನ ಮೊಮ್ಮಗನೊಡನೆ ದಿನವೆಲ್ಲ ಆಡ್ತಾ ಇದ್ದ. ಮಗುವನ್ನು ಸುಧಾಳ ಮಡಿಲಲ್ಲಿ ಕುಳ್ಳಿರಿಸಿ ಅದಕ್ಕೆ ಹಾಲು ಕುಡಿಸ್ತಾ ಇದ್ದ, ಊಟ ಮಾಡಿಸ್ತಾ ಇದ್ದ. ಮಧು ಏನಾದರೂ ನೆಪ ಮಾಡಿಕೊಂಡು ಅಲ್ಲಿಗೆ ಬಂದು ಮಗುವನ್ನು ಎತ್ತಿಕೊಂಡು ಓಡ್ತಾ ಇದ್ಲು. ಹಾಗೆಲ್ಲ ಸುಧಾಳಿಗೆ ತಾನು ರಾಜೀವನೊಡನೆ ಈ ರೀತಿಯ ಸಂಬಂಧ ಬೆಳೆಸಿ ಮಹಾ ಅಪರಾಧ ಮಾಡಿದೆ ಎನಿಸ್ತಾ ಇತ್ತು. ಆ ಮಹಾ ಅಪರಾಧಕ್ಕೆ ಪ್ರಾಯಶ್ಚಿತ್ತ ಮಾಡಿಕೊಳ್ಳುವುದು ಅವಳಿಂದ ಸಾಧ್ಯವಿರಲಿಲ್ಲ. ಅವಳೀಗ ಮಧ್ಯವಯಸ್ಕಳಾಗಿದ್ಲು. ಈಗ ರಾಜೀವನನ್ನು ಬಿಟ್ಟು ಬೇರೆ ಎಲ್ಲಾದರೂ ಹೋಗುವುದು ಸಾಧ್ಯವಿರಲಿಲ್ಲ. ಹೀಗಿರುವಾಗ ರಾಜೀವನಿಗೆ ಇದ್ದಕ್ಕಿದ್ದಂತೆ ಹೃದಯಾಘಾತವಾಯಿತು. 2 ತಿಂಗಳು ನರಳಾಡಿ ರಾಜೀವ ಸತ್ತು ಹೋದ. ಈಗ ಸುಧಾಳ ಪಾಲಿಗೆ ಏನೂ ಉಳಿದಿರಲಿಲ್ಲ. ಈಗಂತೂ ಅವಳು ಈ ಮನೆಯನ್ನು ತೊರೆಯಲೇಬೇಕಿತ್ತು. ರಾಜೀವನೊಡನೆ ಅವಳು ಇಷ್ಟೊಂದು ವರ್ಷ ಬಾಳ್ವೆ ನಡೆಸಿದ್ದರೂ ಮುಕುಂದ ಅವಳನ್ನು ಮನೆ ಬಿಟ್ಟು ಹೋಗುವಂತೆ ಹೇಳಿದ್ದ. ಎಲ್ಲಿಗೆ ಹೋಗುವುದೆಂದು ಸುಧಾಳಿಗೆ ಸಮಸ್ಯೆಯಾಯಿತು. ತಾನು ನಡೆಯುತ್ತಾ ಬಂದ ದಾರಿಯ ಕೊನೆ ಏನೆಂಬುದನ್ನು ಅವಳು ಯೋಚಿಸಿರಲಿಲ್ಲ. ಅವಳದೆಂದು ಹೇಳಿಕೊಳ್ಳಲು ಮನೆಯೂ ಇರಲಿಲ್ಲ, ಪರಿವಾರ ಇರಲಿಲ್ಲ. ಅವಳು ಸತ್ತರೆ ಅವಳ ಬಾಯಿಗೆ 2 ಹನಿ ನೀರು ಹಾಕುವವರು ಯಾರೂ ಇರಲಿಲ್ಲ. ಈಗ ಅವಳಿಗೆ ತಾನು ಮಾಡಿದ ಒಂದೊಂದು ತಪ್ಪು ನೆನಪಾಗ್ತಾ ಇತ್ತು. ಸೋದರತ್ತೆಯ ಮಾತು ಕೇಳಿ ಅವಳು ವಿಶ್ವನಾಥನನ್ನೇ ಮದುವೆಯಾಗಿದ್ದರೆ ಅವಳದೇ ಆದ ಮನೆ ಮಕ್ಕಳು ಇರ್ತಾ ಇದ್ರು. ವರ್ಷಗಳಿಂದ ಅವಳು ಅದುಮಿಟ್ಟಿದ್ದ ಧ್ವನಿ ಈಗ ಪ್ರಬಲವಾಗಿ ಮೊಳಗ್ತಾ ಇತ್ತು. ನೀನು ಮಾಡಿದ ಕರ್ಮದ ಫಲವನ್ನು ಈಗ ನೀನೇ ಅನುಭವಿಸು. ವಿಧಿಯಿಲ್ಲದೆ ಮನೆ ಬಿಟ್ಟು ಅನಾಥೆ ಎಂದು ಆಶ್ರಮ ಸೇರ್ಕೊಂಡ್ಲು. ಈ ಕತೆ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.